ಗೈಸ್, ತುಂಬ ಜನ ಈಗ ಬೆಳಗ್ಗೆ ಅಪ್ಲೋಡ್ ಮಾಡಿರುವಂತಹ ವೀಡಿಯೋ ಏನಿದೆ ಅದರಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ, ಬ್ರೋ ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ಮತ್ತು ರಕ್ಷಿತಾ ಹೊರಗಡೆ ಹೋದ್ರಂತೆ ನಿಜಾನ, ಈ ರೀತಿ ಎಲ್ಲ ತುಂಬಾ ನೀವು ಮೆಸೇಜ್ ಮಾಡ್ತಾಯಿದ್ದೀರಾ. ಹೌದು ಗೈಸ್, ಯಾವ್ದು ಸತ್ಯ ಯಾವ್ದು ನಿಜ ಅಂತ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ನಾನು ತುಂಬ ಸಲ ಹೇಳಿದ್ದೀನಿ, ಅದರಲ್ಲಿ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಓಕೆ ಗೈಸ್, ಹಂಡ್ರೆಡ್ ಪರ್ಸೆಂಟ್ ಯಾರಾದರೂ ಏನು ಅಂತ ತಿಳಿಸ್ಕೊಡ್ತೀನಿ. ಆಯಿತು, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಇದೇ ರೀತಿ ವಿಚಾರಗಳು ಯೂಟ್ಯೂಬ್ಗಿಂತ ಮುಂಚೆ ನಿಮಗೆ ಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಪ್ಲೀಸ್ ಜಾಯ್ನ್ ಆಗಿ, ಏಕೆಂದರೆ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಸಿಗುತ್ತೆ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಟಾಪಿಕ್ ಚರ್ಚೆ ಆಯಿತು ಅಂತ ನೀವು ತುಂಬಾ ನೋಡಿರ್ಬೋದು. ಬಟ್ ಅದರಲ್ಲಿ ಅಷ್ಟೆಲ್ಲ ಮಾತಾಡಿದ್ರು ಕೂಡ ನಮಗೆ ಸ್ವಲ್ಪ ಮಾತ್ರ ಟೆಲಿಕಾಸ್ಟ್ ಮಾಡ್ತಾರೆ, ಇನ್ನು ಬಾಕಿದೆಲ್ಲ ಎಡಿಟ್ ಮಾಡ್ತಾರೆ. ನಾಲ್ಕರಿಂದ ಐದು ಅವರ್ ಆ ಒಂದು ಎಪಿಸೋಡ್ ಶೂಟಿಂಗ್ ಆದರೆ ನಮಗೆ ಒಂದೂವರೆ ಗಂಟೆ ಟೈಮ್ ಮಾತ್ರ ಅದನ್ನು ಅದನ್ನು ಟೆಲಿಕಾಸ್ಟ್ ಮಾಡೋದು. ಆದ್ದರಿಂದ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಅನ್ನಿಸ್ಬೋದು. ಬಟ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಕ್ಲಾರಿಟಿ ಸಿಕ್ಕಿರುತ್ತೆ, ಅದಕ್ಕೆ ಎಲ್ಲರೂ ಕೂಡ ಒಪ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ತುಂಬಾ ಫನ್ ಆಗಿದೆ ಮತ್ತು ಪಾಪದ ಕೊಡ ಅಂತ ಒಂದು ಚಿಕ್ಕ ಆ್ಯಕ್ಟಿವಿಟಿನೂ ಕೂಡ ಮನೆಯವ್ರಿಗೆ ನೀಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಆ್ಯಕ್ಟಿವಿಟಿಲಿ ಗಿಲ್ಲಿ ಓಪನ್ ಆಗಿ ರಜತ್ ಅವ್ರಿಗೆ ಚಾಲೆಂಜ್ ಕೂಡ ಹಾಕ್ತಾರೆ. ಅದು ಕೂಡ ರಜತ್ ಅವ್ರನ್ನ ಮನೆಯಿಂದ ಕಳಿಸ್ಬಿಟ್ಟೆ ನಾನು ಹೊರಗಡೆ ಹೋಗೋದು ಅಂತ ಗಿಲ್ಲಿ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಅದನ್ನ ರಜತ್ ಅವರು ಕೂಡ ಸ್ವೀಕರಿಸಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಡೈರೆಕ್ಟು ಈ ಒಂದು ಎಲಿಮಿನೇಷನ್ ವಿಚಾರಕ್ಕೆ ಬರೋದಾದರೆ ಗೈಸ್, ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ಈ ವಾರ ಯಾವುದೇ ರೀತಿ ಎಲಿಮಿನೇಷನ್ ಆಗಿಲ್ಲ, ಇದು ಕನ್ಫರ್ಮ್ ಆಗಿದೆ. ಯಾವುದೇ ರೀತಿ ಎಲಿಮಿನೇಷನ್ ಆಗಿಲ್ಲ, ಬಟ್ ಒಂದು ಫೇಕ್ ಎಲಿಮಿನೇಷನ್ ಕೂಡ ಆಗಿದೆ. ಅದು ಯಾರು ಏನು ಅಂತ ನಾವು ಇದರಲ್ಲಿ ಹೇಳೋ ಹಾಗಿಲ್ಲ. ಸೊ ಆದ್ದರಿಂದ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಯಾಕೆಂದರೆ ನಮ್ಮ ಚಾನಲ್ಗೆ ಸೇಫ್ ಇರೋದಿಲ್ಲ ನಾವಿಲ್ಲಿ ಅದನ್ನ ಹೇಳಿಬಿಟ್ರೆ ಸುಮ್ಮನೆ ರಿಸ್ಕ್ ಯಾಕೆ ತಗೊಳ್ಳೋದು ಅಂದರೆ ಚಾನಲ್ ಸುಮ್ಮನೆ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಆದ್ದರಿಂದ ಟೆಲಿಗ್ರಾಮ್ನಲ್ಲಿ ಜಸ್ಟ್ ಈಗಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ರಾತ್ರಿನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಯಾರನ್ನ ಫೇಕ್ ಎಲಿಮಿನೇಷನ್ ಮಾಡಿದ್ದಾರೆ ಏನು ಎಂತು ಎಲ್ಲನೂ ಕೂಡ ಕಂಪ್ಲೀಟಾಗಿ ಅಪ್ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಇದೇ ರೀತಿ ಬೇರೆಲ್ಲ ಅಪ್ಡೇಟ್ಗಳನ್ನು ಕೂಡ ಟೆಲಿಗ್ರಾಮ್ನಲ್ಲೂ ಕೂಡ ಮಾಡ್ತೀನಿ, ಯಾವುದನ್ನ ಯೂಟ್ಯೂಬ್ನಲ್ಲಿ ಹೇಳಬೇಕು ಅದನ್ನ ಯೂಟ್ಯೂಬ್ನಲ್ಲೂ ಕೂಡ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ಟೆಲಿಗ್ರಾಮ್ನಲ್ಲೂ ಕೂಡ ಜಾಯ್ನ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್. ಅಲ್ಲಿವರೆಗೂ ನೋಡ್ತಾ ಇರಿ.